ರಾಜ್ಯ ಸರ್ಕಾರದಲ್ಲಿ ಉದ್ಯೋಗಸ್ಥ ಮಹಿಳೆಯರು ತಮ್ಮ ಸಂವಿಧಾನಿಕ ಹಕ್ಕುಗಳ ಪ್ರತಿಪಾದನೆಗಾಗಿ ಸಾಂಘಿಕ ಹಕ್ಕುಗಳಿಂದ ಎಲ್ಲೆಡೆ ಬಾಧಿತಗೊಂಡಿರುವುದು ವೇದ್ಯ ಆಗಿದೆ. ಪುರುಷ ಪ್ರಧಾನ ಸಂಘಟನೆಗಳು ಸ್ತ್ರೀ ಸಮಸ್ಯೆಗಳನ್ನು ಒಂದು ಪ್ರಧಾನ ಅಥವಾ ಪ್ರಮುಖ ವಿಷಯ ಎಂದು ಪರಿಗಣಿಸುವುದೇ ಇಲ್ಲ. ಆದ್ದರಿಂದ ಮಹಿಳೆಯರು ತಮ್ಮ ಸಂವಿಧಾನಿಕ ಹಕ್ಕುಗಳ ಪ್ರತಿಪಾದನೆಗಾಗಿ ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘ ಅಸ್ತಿತ್ವಕ್ಕೆ ಬಂದಿದೆ ಎಂದು ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘ ರಾಜ್ಯಾಧ್ಯಕ್ಷೆ ರೋಶಿನಿ ಗೌಡ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರಿ ಕಚೇರಿಗಳಲ್ಲಿಯ ಸಮಸ್ಯೆಗಳು ಒಂದೆಡೆ ಆದರೆ ಅಂತಾರಾಷ್ಟ್ರೀಯ ಮತ್ತು ದೇಶೀಯ ಸರ್ಕಾರಗಳ ಮಹಿಳಾ ನೀತಿಗಳನ್ನು ಸರ್ಕಾರಿ ಸೇವಾ ನಿಯಮಗಳಲ್ಲಿ ಅಳವಡಿಸಿಕೊಳ್ಳುವಲ್ಲಿ ಸಮನ್ವಯತೆ ಸಾಧಿಸಲು ಮಹಿಳೆಗೆ ಸಾಧ್ಯವಾಗುತ್ತಿಲ್ಲ. ಹಾಗಾಗಿ ಸರ್ಕಾರಿ ಉದ್ಯೋಗಸ್ಥ ಮಹಿಳೆಯರು ಹಲವಾರು ಸಂಕಷ್ಟಗಳ ಏಳು ಬೀಳುಗಳಲ್ಲಿ ಸಾಗುತ್ತಿದ್ದಾರೆ ಎಂದರು. ಜೊತೆ ಜೊತೆಯಲ್ಲೇ ಕರ್ನಾಟಕ ಸರ್ಕಾರಿ ಮಹಿಳಾ ಉದ್ಯೋಗಿಗಳನ್ನು ಆಧುನಿಕ ವಿಜ್ಞಾನ, ಮಾಹಿತಿ ಮತ್ತು ತಂತ್ರಜ್ಞಾನದ ಅನುಸಾರ ಕುಶಾಲಾಗ್ರಹ ಕೌಶಲ್ಯಮತಿ ನಾಗರಿಕ ಆಡಳಿತ ಆಡಳಿತಗಾರರನ್ನಾಗಿ ಸಜ್ಜುಗೊಳಿಸಲು ನಿರಂತರ ತರಬೇತಿ, ಆಡಳಿತಾತ್ಮಕ ಸಂಶೋಧನೆ ಕೈಗೊಳ್ಳುವುದು, ವಿಶಾಲವಾಗಿ ಹರಡಿರುವ ನಮ್ಮ ಗ್ರಾಮೀಣ ಕೊಳಗೇರಿ ಒಳಗೊಂಡು ಶಿಕ್ಷಣ, ಆರೋಗ್ಯ, ಶುದ್ಧ ನೀರು, ಇತರೆ ಸೌಲಭ್ಯ ವಂಚಿತ ಸಮಾಜಕ್ಕೆ ನಾಗರಿಕ ಸೇವಾ ಉದ್ಯೋಗಿಗಳಾಗಿ ನಿರ್ವಹಿಸಬಹುದಾದ ನಾಗರಿಕ ಹೊಣೆಗಾರಿಕೆಯ ಅರಿವು, ಸೇವಾ ಮನೋಭಾವ, ಪರಸ್ಪರ ಸಹಕಾರ, ಸಂವಿಧಾನಿಕ ಮೌಲ್ಯ ರಕ್ಷಣೆಗಾಗಿ ನಾವುಗಳು ಒಂದು ವೇದಿಕೆಯಡಿ ಒಗ್ಗೂಡಲು ಹಾಗೂ ರಾಜ್ಯ ಸರ್ಕಾರದ ಎರಡು ಪಾಯಿಂಟ್ ಐವತ್ತು ಲಕ್ಷಕ್ಕೂ ಹೆಚ್ಚಿನ ಮಹಿಳಾ ನೌಕರರನ್ನು ಪ್ರತಿನಿಧಿಸಲು ಈ ಸಂಘಟನೆಯನ್ನು ಸ್ಥಾಪಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಶಶಿಕಲಾ ಕೆ, ಡಾಕ್ಟರ್ ವೀಣಾ ಕೃಷ್ಣಮೂರ್ತಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಅಂತ ಹೇಳಿ ನಮ್ಮ ಸಂಘಟನೆ ಅವಿರತ ಶ್ರಮವನ್ನು ಕೂಡ ಮಾಡಿ ಸರ್ಕಾರದ ಮುಂದೆ ನಮ್ಮ ಬೇಡಿಕೆಯನ್ನು ನಾವು ಎರಡ್ ಸಾವಿರದ ಎರಡರಿಂದನೂ ಕೂಡ ಎರಡ್ ಸಾವಿರದ ಇಪ್ಪತ್ತೆರಡರಿಂದನೂ ಕೂಡ ಸಲ್ಲಿಸ್ತಾ ಬಂದಿದ್ದೇವೆ. ಅದರಂತೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಎಲ್ಲ ಸಚಿವ ಸಂಪುಟದ ಸಚಿವರುಗಳು ನಮ್ಮ ಬೇಡಿಕೆಗೆ ಸ್ಪಂದಿಸಿ ಋತುಚಕ್ರ ರಜೆಯನ್ನು ಮಂಜೂರು ಮಾಡಿರುವ ಪ್ರಯುಕ್ತ ನಾವು ಡಿಸೆಂಬರ್ ನಾಲ್ಕನೇ ತಾರೀಕು ಬ್ಯಾಂಕ್ವೆಟ್ ಹಾಲ್ ವಿಧಾನಸೌಧದಲ್ಲಿ ಗೌರವವನ್ನು ಸಲ್ಲಿಸಬೇಕು, ಅಭಿನಂದನೆ ಕಾರ್ಯಕ್ರಮವನ್ನು ಸಲ್ಲಿಸಬೇಕು ಅಂತ ಹೇಳಿ ಅಭಿನಂದನೆ ಕಾರ್ಯಕ್ರಮ ಅದ್ಧೂರಿಯಾಗಿ ನಾವು ಮಾಡಿದ್ದೇವೆ. ಆ ಕಾರ್ಯಕ್ರಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸೆಪ್ಟೆಂಬರ್ ಹದಿಮೂರು ಮೇರಿ ದೇವಾಸಿಯವರ, ಇವಾಗೇನು ನೌಕರರ ಸಂಘಟನೆ ಇದೆ, ಆ ಸಂಘಟನೆಯನ್ನ ಮೇರಿ ದೇವಾಸಿಯವರು ಕಟ್ಟಿರ್ತಕ್ಕಂಥ ಸವಿನೆನಪಿಗಾಗಿ ಇವತ್ತಿಗೆ ಆ ಸಂಘಟನೆಗೆ ನೂರು ವರ್ಷ ತುಂಬಿ ಹೋಗಿದೆ. ಹಾಗಾಗಿ ಅವರ ಸವಿನೆನಪಿಗಾಗಿ ನಾವು ಸೆಪ್ಟೆಂಬರ್ ಹದಿಮೂರನೇ ತಾರೀಕು ಮಹಿಳಾ ನೌಕರರ ದಿನಾಚರಣೆಯನ್ನು ಘೋಷಣೆ ಮಾಡಬೇಕು ಅಂತ ಹೇಳಿ ಕೇಳಿಕೊಂಡಾಗ ಮಾನ್ಯ ಮುಖ್ಯಮಂತ್ರಿಗಳು ಅದೇ ಸಮ್ಮೇಳನದಲ್ಲಿ ಸೆಪ್ಟೆಂಬರ್ ಹದಿಮೂರು ಮಹಿಳಾ ನೌಕರರ ದಿನಾಚರಣೆ ಎಂದು ಘೋಷಣೆ ಮಾಡಿರುತ್ತಾರೆ. ಆದೇಶ ಆಗಬೇಕು. ಅದೇ ರೀತಿಯಲ್ಲಿ ನಾವು ಇನ್ನೂ ಅನೇಕ ಬೇಡಿಕೆಗಳನ್ನು ಕೂಡ ನಾವು ಸಲ್ಲಿಸಿದ್ದೇವೆ ಸರ್ಕಾರದ ಮುಂದೆ. ಎಂಟನೇ ವೇತನ ಆಯೋಗ ರಚನೆ ಆಗಬೇಕು, ಎನ್ ಪಿ ಎಸ್ ಅದನ್ನು ಒ ಪಿ ಎಸ್ ಆಗಿ ಜಾರಿ ಮಾಡಬೇಕು ಮತ್ತು ಮಾತೃತ್ವ ರಜೆಯನ್ನು ಒಂದು ವರ್ಷದ ಕಾಲಕ್ಕೆ ವಿಸ್ತರಿಸಬೇಕು ಹಾಗೂ ಮಹಿಳಾ ನೌಕರರಿಗೆ ಮುಂಗಡ ಹಬ್ಬದ ಮುಂಗಡವಾಗಿ ಐವತ್ತು ಸಾವಿರಗಳನ್ನು ಹೆಚ್ಚಿಸಬೇಕು ಮತ್ತು ವಿದೇಶ ಪ್ರವಾಸ.